ಪತ್ರದ ವಿವರ ಇಂತಿದೆ. ಮೆಹರ್ಬಾನ್ ಸಾಹೇಬ್ರಿಗೆ, ನಾನು ಬಾಗಲಕೋಟೆ ಜಿಲ್ಲಾ ಇಳಕಲ್ ನೊಂದ ಅಂಗನವಾಡಿ ಕಾರ್ಯಕರ್ತೆಯಾಗಿರುತ್ತೇನೆ. ನನಗೆ ನನ್ನ ಊರಿನಲ್ಲಿ ಅಂಗನವಾಡಿ ಬಗ್ಗೆ ನನಗೆ ತುಂಬಾ ಅಸಹ್ಯ ಅನಿಸುತ್ತದೆ. ಈಗ ಮತ್ತೆ ಅಂಗನವಾಡಿ ಲೀಡರ್ ಹಾವಳಿ ಹೆಚ್ಚಾಗಿದೆ. ಪಗಾರ್ ಹೆಚ್ಚಾಗೈತಿ, ಯೂನಿಯನ್ ದವ್ರಗ ಖುಷಿ ಕೊಡ್ಬೇಕು, ಬೆಂಗಳೂರು ಲೀಡರ್ ಹೇಳ್ಯಾರ ಅಂತ ವಾಟ್ಸಪ್ ಮೆಸೇಜ್ ನಾಗ ರೊಕ್ಕ ಕೇಳಿ ವಸೂಲಿ ಮಾಡ್ಕೊಂಡ್ಲು. ರೊಕ್ಕ ಎದಕ ಕೊಡ್ಬೇಕಂತ ಕೇಳಿದ್ರ ಹಲಕ ಸಲಕ ಬೈದು ಬಿಡಲಾರದ ರೊಕ್ಕ ವಸೂಲಿ ಮಾಡ್ಯಾಳ. ಈಗ ರೇಷನ್ ಹಂಚ್ಬ್ಯಾಡ್ರಿ ಅಂತ ವಾಟ್ಸಪ್ ಮೆಸೇಜ್ ಹಾಕಿ ನಮಗ ಹೊಯ್ಕೊಳಕ್ ಹಚ್ಚಾಳ. ಯಾಕಂತ ಕೇಳಿದ್ರ ರೇಷನ್ ಹಂಚಿದ್ರ ಹಂಚ್ರಿ, ಬಿಟ್ರ ಬಿಡ್ರಿ ಅಂತ ಜಬರ್ ಮಾಡಿ ಹೇಳತಾಳ. ಮಂದಿಗೆ ನಾವು ಎಷ್ಟರ ಮೋಸ ಮಾಡ್ಬೇಕ? ಸೂಪರ್ವೈಸರ್, ಸಿಡಿಪಿಒ, ಲೀಡರ್ ಕೂಡಿಕೊಂಡ ಒಳಗೊಳಗ ರೇಷನ್ ಮಾರಿಸಿ ರೊಕ್ಕ ವಸೂಲಿ ಮಾಡಕತ್ತಾರ. ಪತ್ರಕರ್ತರಿಗೆ, ಹೋರಾಟಗಾರರಿಗೆ ಇದು ಎಲ್ಲಾ ಗೊತ್ತೈತಿ. ಈ ಲೀಡರ್ ಅವರಿಗೂ ಒಳಗೆ ಹಾಕಿಕೊಂಡು ಬಾಯಿಗೆ ಮುಚ್ಚಿಸಾಳ. ಆಕೆಗೆ ಪತ್ರಕರ್ತರು, ವಕೀಲರು ಎಲ್ಲರಿಗೂ ಸಪೋರ್ಟ್ ಐತಿ. ಯಾರರ ಆಕಿದ ಏನಾರ ಕೇಳಿದ್ರ ಅವರಿಗೂ ಒಳಗ ಹಾಕೊಳ್ತಾಳ. ನೀವ ಇಳ್ಕಲ್ಲಾಗ ಆಕಿ ಬಗ್ಗೆ ಕೇಳಿದ್ರ ಎಲ್ಲಾರು ಹೇಳ್ತಾರ, ಎಲ್ಲಾರ್ಗೂ ಬ್ಲಾಕ್ ಮೇಲ್ ಮಾಡ್ತಾಳ. ಈಕಿ ಸಲುವಾಗಿ ನಮಗ ಸಾಕಾಗೈತಿ, ಏನಾರ ಮಾಡಿ ಈ ಲೀಡರ್ ಕಾಟ ತಪ್ಪಿಸಿ ಪುಣ್ಯ ಕಟ್ಕೊಳ್ರಿ ಎಂದು ಒಬ್ಬ ಅಂಗನವಾಡಿ ಕಾರ್ಯಕರ್ತೆ ಹಲವಾರು ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ಪತ್ರ ಬರೆದಿರುವುದು ಗೊತ್ತಾಗಿದೆ. ಪತ್ರದಲ್ಲಿ ಲೀಡರ್ ಹೆಸರು ಬರೆದಿದ್ದಾರೆ, ಆದ್ರೆ ಯಾವುದೇ ಸಾಕ್ಷಿ ಆಧಾರಗಳು ನೀಡದ ಕಾರಣ ಗೌಪ್ಯವಾಗಿ ಇಡಲಾಗಿದೆ. ಏನೇ ಆಗಲಿ, ಮೇಲಾಧಿಕಾರಿಗಳು ವಿಚಾರಣೆ ನಡೆಸಿದ ನಂತರ ಸತ್ಯಾಸತ್ಯತೆ ಬಗ್ಗೆ ತಿಳಿಯುತ್ತದೆ.